ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಗೆ ಅರ್ಜಿ ಆಹ್ವಾನ. ಇದರಲ್ಲಿ ಅಸಂಘಟಿತ ಆಹಾರ ಸಂಸ್ಕರಣಾ ಉದ್ಯಮಗಳ ನಿಯಮಬದ್ಧಗೊಳಿಸುವಿಕೆ ಅವಕಾಶ ಕಲ್ಪಿಸಲಾಗಿದೆ. ಹೊಸ ಹಾಗೂ ಚಾಲ್ತಿಯಲ್ಲಿರುವ ಆಹಾರ ಸಂಸ್ಕರಣಾ ಘಟಕಗಳು ಸ್ಥಾಪಿಸಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಶೇ50% ಸಹಾಯಧನ ಪಡೆಯಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಯೋಜನೆಗೆ ಸಾಕಷ್ಟು ಅವಕಾಶಗಳಿದ್ದು, ಉದ್ದಿಮೆದಾರರು ಈ ಯೋಜನೆಯ ನೆರವನ್ನು ಪಡೆದು ಸ್ವ ಉದ್ಯಮವನ್ನು ಸ್ಥಾಪಿಸಬಹುದಾಗಿದೆ. ಕಾಫಿ ಪುಡಿ ಸಂಸ್ಕರಣಾ ಯಂತ್ರ, ಚಾಕ್ಲೇಟ್ ತಯಾರಿಕೆ, ಬೇಕರಿ ಘಟಕ, ಕುಕೀಸ್ ತಯಾರಿಸುವುದು, ಸಿರಿಧಾನ್ಯಗಳ ಮೌಲ್ಯವರ್ಧಿತ ಉತ್ಪನ್ನಗಳ ತಯಾರಿಕೆ, ಎಣ್ಣೆ ತೆಗೆಯುವ ಯಂತ್ರ, ಉಪ್ಪಿನಕಾಯಿ ಮಾಡುವ ಘಟಕ, ಮಸಾಲೆ ಪುಡಿ ಮಾಡುವ ಘಟಕ, ಹಣ್ಣುಗಳ ಸಂಸ್ಕರಣೆ ಘಟಕ, ಸೊಪ್ಪಿನ ಪುಡಿಗಳು, ಸಾಂಬಾರು ಪದಾರ್ಥಗಳ ಸಂಸ್ಕರಣೆ, ಚಿಪ್ಸ್ ಮಾಡುವ ಘಟಕ, ಚಪಾತಿ ರೊಟ್ಟಿ ಮಾಡುವ ಮೆಷಿನ್, ನೂಡಲ್ಸ್ ಶಾವಿಗೆ ಮೆಷಿನ್, ಜ್ಯೂಸ್ ಪ್ರೊಸೆಸಿಂಗ್ ಮಿಷನ್, ಅಣಬೆ ಬೇಸಾಯ, ಅರಣ್ಯ ಉತ್ಪನ್ನಗಳು, ಅರಿಶಿನ, ನೆಲ್ಲಿಕಾಯಿ, ಹುಣಸೆ, ಕಾಜಿಪುಳಿ ಮುಂತಾದ ಸಾಂಪ್ರದಾಯಿಕ ಭಾರತೀಯ ಗಿಡಮೂಲಿಕೆಯ ವಸ್ತುಗಳ ತಯಾರಿಕೆ, ಐಸ್ ಕ್ರೀಮ್ ತಯಾರಿಕಾ ಘಟಕ, ಮಾಂಸ ಮತ್ತು ಒಣಮೀನು ಸಂಸ್ಕರಣೆ, ಆಹಾರ ಸಂಸ್ಕರಣೆಗೆ ಸೋಲಾರ್ ಡ್ರೈಯರ್ ಯೂನಿಟ್ಗಳ ಅಳವಡಿಕೆ, ಇನ್ನು ಮುಂತಾದ ಉದ್ಯಮದವರು ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಲು ಅವಕಾಶಗಳಿವೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಕೃಷಿ ಇಲಾಖೆ ಅಥವಾ ಡಾಕ್ಟರ್ RajeshDP, ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ಇವರನ್ನು ಸಂಪರ್ಕಿಸಿ.